ಮಂಗಳಗೌರಿಯ ಪೂಜೆಯ ಮಾಡೋಣ, ಮಂಗಳೇ ಚರಣಕ್ಕೆ ಎರಗೋಣ. ಮಂಗಳವಾರದ ಪರ್ವಕಾಲವು ಇಂದು, ಮಂಗಳವರಗಳ ಪಡೆಯೋಣ, ನಾವು ಮಂಗಳವರಗಳ ಪಡೆಯೋಣ. ಮಂಗಳಗೌರಿಯ ಪೂಜೆಯ ಮಾಡೋಣ, ಮಂಗಳೇ ಚರಣಕ್ಕೆ ಎರಗೋಣ. ಮಂಗಳವಾರದ ಪರ್ವಕಾಲವು ಇಂದು, ಮಂಗಳವರಗಳ ಪಡೆಯೋಣ, ನಾವು ಮಂಗಳವರಗಳ ಪಡೆಯೋಣ. ಮಂಗಳ ಮಾಡಮ್ಮ ಲೋಕಕ್ಕೆ ಎಂದು ಮಂಗಳೆಗೆರಗೂತ ಬೇಡೋಣ. ಮಂಗಳ ಮಾಡಮ್ಮ ಲೋಕಕ್ಕೆ ಎಂದು ಮಂಗಳೆಗೆರಗೂತ ಬೇಡೋಣ. ಮಂಗಳಾಂಗಿಯ ದಿವ್ಯ ಕಥೆಯ ಕೇಳುತ್ತಾ, ಮಂಗಳಾಂಗಿಯ ದಿವ್ಯ ಕಥೆ ಕೇಳುತ್ತಾ, ಮಂಗಳ ಪದಗಳ ಹಾಡೋಣ, ನಾವು ಮಂಗಳ ಪದಗಳ ಹಾಡೋಣ. ಮಂಗಳಾರತಿಯ ಬೆಳಕಲ್ಲಿ ಸುಗುಣೆಯ ಮಂಗಳ ಮೊಗವನ್ನು ನೋಡೋಣ. ಮಂಗಳಾರತಿಯ ಬೆಳಕಲ್ಲಿ ಸುಗುಣೆಯ ಮಂಗಳ ಮೊಗವನ್ನು ನೋಡೋಣ. ಮಂಗಳ ಬೆಳಕಲ್ಲಿ ಹೊಳೆವ ಕಣ್ಣುಗಳ ಮಂಗಳ ಕೃಪದೃಷ್ಟಿ ಬೇಡೋಣ. ಮಂಗಳ ಬೆಳಕಲ್ಲಿ ಹೊಳೆವ ಕಣ್ಣುಗಳ ಮಂಗಳ ಕೃಪದೃಷ್ಟಿ ಬೇಡೋಣ. ಮಂಗಳ ಗೌರಿಯ ಪೂಜೆಯ ಮಾಡೋಣ, ಮಂಗಳೇ ಚರಣಕ್ಕೆ ಎರಗೋಣ. ಮಂಗಳವಾರದ ಪರ್ವಕಾಲವು ಇಂದು, ಮಂಗಳವರಗಳ ಪಡೆಯೋಣ, ನಾವು ಮಂಗಳವರಗಳ ಪಡೆಯೋಣ. ಮಂಗಳಾಷ್ಟಕಗಳ ಘೋಷಕ್ಕೆ ಒಲಿವವಳ ಮಂಗಳ ಶಿವಗೆ ನಮಿಸೋಣ. ಮಂಗಳಾಷ್ಟಕಗಳ ಘೋಷಕ್ಕೆ ಒಲಿವವಳ ಮಂಗಳ ಶಿವಗೆ ನಮಿಸೋಣ. ಮಂಗಳ ಫಲದ ಬಾಲಗೋಪಾಲ ವಿಠಲನ, ಮಂಗಳ ಫಲದ ಬಾಲಗೋಪಾಲ ವಿಠಲನ, ಮಂಗಳ ಅನುಜೆಗೆ ಶರಣಾಗೋಣ, ನಾವು ಮಂಗಳ ಅನುಜೆಗೆ ಶರಣಾಗೋಣ, ನಾವು ಮಂಗಳ ಅನುಜೆಗೆ ಶರಣಾಗೋಣ. ಮಂಗಳ ಗೌರಿಯ ಪೂಜೆಯ ಮಾಡೋಣ, ಮಂಗಳೇ ಚರಣಕ್ಕೆ ಎರಗೋಣ. ಮಂಗಳವಾರದ ಪರ್ವಕಾಲವು ಇಂದು, ಮಂಗಳ ವರಗಳ ಪಡೆಯೋಣ, ನಾವು ಮಂಗಳ ವರಗಳ ಪಡೆಯೋಣ, ನಾವು ಮಂಗಳ ವರಗಳ ಪಡೆಯೋಣ. ಧನ್ಯವಾದಗಳು.